ಜರ್ನಿ ನಮ್ಮದು ಗತವೈಭವ. ತುಂಬಾ ನ್ಯಾಚುರಲ್ ಆರ್ಟಿಸ್ಟ್. ನಾನು ವರ್ಕ್ ಮಾಡಿರೋದ್ರಲ್ಲಿ ತುಂಬಾ ನ್ಯಾಚುರಲ್ ಆಗಿ ಆಕ್ಟ್ ಮಾಡ್ತಾರೆ. ಮತ್ತೆ ಭಾಷಾ ಸ್ಪಷ್ಟನೆ ಒಂದು ತುಂಬಾ ಚೆನ್ನಾಗಿದೆ. ಮತ್ತೆ ಒಂದು ವಾಯ್ಸ್ ಏರಿಳಿತ ಅವೆಲ್ಲ ತುಂಬಾ ಸ್ಪಷ್ಟವಾಗಿದೆ. ಸೊ ಪ್ರೊಡ್ಯೂಸರ್ ಹೇಳ್ದಂಗೆ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬರಲಿ ಅಂತ ಕೇಳ್ಕೊತೀನಿ. ಅಟ್ the same time ಆಶಿಕಾ ರಂಗನಾಥ್, ಆಶಿಕಾ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಮೇ ಬಿ ಫ್ಯಾಮಿಲಿ ತರ ಆಗಿದ್ದಾರೆ. ಅವತಾರ ಪುರುಷ ಮೇ ಬಿ ಒಂದು 7 ಇಯರ್ಸ್ ಇಂದ, ನಾವು ಎರಡೇ ಫಿಲಮ್ ಆದ್ರು 7 ಇಯರ್ಸ್ ಇಂದ ಒಂದು ಜರ್ನಿ ಆಗಿದೆ. ಯಾವ ಡೈರೆಕ್ಟರ್ ಹೀರೋಯಿನ್ ಮಾತಾಡಲ್ಲ, ಸಿಸ್ಟರ್ ತರ ಆಶಿಕಾ ನನಗೆ. ಥ್ರೂಔಟ್ ಅವ್ರಂದ್ರೆ ಅವರು ಅಂದ್ರೆ ಅವ್ರ ಪೇರೆಂಟ್ಸ್ ಜೊತೆ ನಾನು ಮಾತಾಡೋದಾಗಿರ್ಬೋದು ಅಥವಾ ಥ್ರೂಔಟ್ ಆಗಿ ಬಂದಿರೋದ್ರಿಂದ ನಾನು ಸೆಟ್ಟಲ್ಲಿ ಜಗಳ ಅಂತ ಮಾಡಿದ್ರೆ ಗತವೈಭವದಲ್ಲಿ ಮಾತ್ರ. ಸೊ ವೆರಿ ಸ್ವೀಟ್. ಅಂದ್ರೆ ಆಕ್ಟಿಂಗ್ ಬಿಟ್ಟು ಅಂದ್ರೆ ಏನೇ ಸಿನಿಮಾದ ಡಿಪಾರ್ಟ್ಮೆಂಟ್ ಏನೇ ವಿಷಯ ಇದ್ರೂ ಡಿಸ್ಕಸ್ ಮಾಡ್ತೀವಿ. ಅವತಾರ ಪುರುಷದಿಂದ ಎಲ್ಲದಕ್ಕೂ ಅವರು ಸಪೋರ್ಟಿವ್ ಆಗಿದ್ದಾರೆ. Thank you Ashika. At the same time ನಾನು ಡೈರೆಕ್ಟರ್ ಆಗಿ ಆಶಿಕಾ ಅವ್ರಿಗೂ ಇದಕ್ಕೆ ನ್ಯಾಷನಲ್ ಅವಾರ್ಡ್ ಬರಲಿ ಅಂತ ಕೇಳ್ಕೊತೀನಿ. ಅಂದ್ರೆ ಸುಮ್ಮನೆ ನಾನು ಮಾಡೋ ಮೂವಿಗೆಲ್ಲ ಎಲ್ಲ ಆರ್ಟಿಸ್ಟ್ ಬರ್ಲಿ ಅಂತ ಕೇಳ್ಕೊತೀನಿ, ಅವ್ರಿಗೆ ಬರ್ಲಿ ಅಂದ್ರೆ ನನಗೆ ಬರ್ಲಿ ಅಂತ ಕೇಳ್ಕೊತೀನಿ. ಬಟ್ ಇದರಲ್ಲಿ ಅವರು 100% ಆ ಎಫರ್ಟ್ ಇದೆ. ನಾವು ಈಗ ಮೊನ್ನೆ ಇಡೀ ಸಿನಿಮಾ ರೀ ರೆಕಾರ್ಡಿಂಗ್ ಕಂಪ್ಲೀಟ್ ಆಗಿದೆ. ಮೊನ್ನೆ ನೋಡ್ಬೇಕಾದ್ರೂ ಜುಡಾ ಫ್ರೆಂಡ್ ಒಬ್ರು ಬಂದಿದ್ರು ನೋಡ್ತಾ, ಒಂದು ಸೀನ್ ಬಂದಾಗ ಚೇರಿಂದ ಎದ್ದು ಬಿಟ್ರು ಅವರು. ಅಂದ್ರೆ ಅಷ್ಟು ಅವ್ರದ್ದು ಪರ್ಫಾರ್ಮೆನ್ಸ್ಗಳೆಲ್ಲ ಮೈ ಜುಮ್ ಅನ್ನೋದು ಅಥವಾ ಏನು ಅವ್ನು ನಿಲ್ಸಿ ಇಲ್ಲಿಗೆ ನಾನು ನೋಡೋಕ್ಕಾಗಲ್ಲ ಮುಂದಕ್ಕೆ, ಆ ರೀತಿ ಒಂದಷ್ಟು ವಿಷಯಗಳು ಬಂದಿದೆ. ಸೊ ಅದರಿಂದ ಸಿನಿಮಾ ಮೇಲೆ ನಂಬಿಕೆ ಇದೆ. ಟು ಬಿ ಫ್ರ್ಯಾಂಕ್ ಅಂದ್ರೆ ಪ್ರೊಡ್ಯೂಸರ್ ಹೇಳ್ತಾ ಇರೋದು, ನಾವು ಇದನ್ನ ಪ್ಯಾನ್ ಇಂಡಿಯಾ ಅಂತ ನಾವು ಟ್ರೀಟ್ ಮಾಡಿಲ್ಲ, ಒಂದು ಒಳ್ಳೆ ಕನ್ನಡ ಸಿನಿಮಾ ಅಂತ ಟ್ರೀಟ್ ಮಾಡಿದೆ. ಬಟ್ ಯಾರ್ಯಾರು ಫುಟೇಜಸ್ ನೋಡಿದ್ರು, ಫಸ್ಟ್ ನಾವು ತಗೊಂಡೋಗಿ ಎಡಿಟ್ ಆಗಿರ್ಬೋದು, ಅಲ್ಲಿಂದ ಡಬ್ಬಿಂಗ್ ಸುರೇಶ್ ಅವ್ರು ಇರ್ಬೋದು, ಎಲ್ಲರೂ ನೋಡಿದವರು ಇಲ್ಲ ಇದು ಪ್ಯಾನ್ ಇಂಡಿಯಾ ಪ್ರಾಜೆಕ್ಟ್ ಆಗಬೇಕು. ಪ್ಯಾನ್ ಇಂಡಿಯಾ ಮೀನ್ಸ್ ಎಲ್ಲ ಕಡೆ ಹೋಗ್ತಿಲ್ಲ, ನಾವು ಕನ್ನಡ ಮತ್ತೆ ತೆಲುಗು ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ. ಸೊ ಆಗ್ಬೇಕು ಅಂತ ಅವ್ರು ಆಸೆ ಪಡ್ತಾರೆ. ಸೊ ಅದಕ್ಕೂ ಮತ್ತೆ ಪ್ರೊಡ್ಯೂಸರ್ ನೀರು ಇರ್ತದೆ. ಸೊ ಹಾಗಾಗಿ ನಾವು ಎರಡು ಲ್ಯಾಂಗ್ವೇಜಲ್ಲೂ ರಿಲೀಸ್ ಮಾಡ್ತಾ ಇದೀವಿ. ಇಲ್ಲ, ಅದು ಕಣ್ಣು ಹುಡುಗಿರ್ ಕಡೆ ಅಷ್ಟೇ. ಅದು ಬಿಟ್ಟು ಇನ್ನು ಪೋಸ್ಟರ್ ಡಿಸೈನರ್ ಅಶ್ವಿನ್ ಪಾಪ ಅವರು ಎಫೆಕ್ಟಿವ್ ಆಗಿ ಮಾಡ್ತಾರೆ. ಮತ್ತೆ ಪಬ್ಲಿಸಿಟಿ ಹರೀಶ್ ಅರಸ್ ಇರ್ಬೋದು, ಪ್ರತಿಯೊಬ್ಬರು ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಗತವೈಭವ ನಾನು ಫುಲ್ ಪ್ರಾಜೆಕ್ಟ್ ಮಾಡೋದ್ರಿಂದ ನನಗೆ ಅಂದ್ರೆ ಕಾನ್ಫಿಡೆನ್ಸ್ ಅಥವಾ ಓವರ್ ಕಾನ್ಫಿಡೆನ್ಸ್ ಆ ರೀತಿ ತುಂಬಿದೆ ನನ್ನೊಳಗೆ. ಸೊ ಈ ಟೀಸರ್ ಅಂದ್ರೆ ಜಸ್ಟ್ ಅರ್ಜೆಂಟ್ ಕಟ್ ಮಾಡಿ ಇದನ್ನ ಈಗ ಬಿಟ್ಟಿದ್ವಿ. ಬಟ್ ಗ್ಯಾರಂಟಿ ತುಂಬಾ ಒಳ್ಳೆ ಫುಟೇಜಸ್ಗಳು ನನ್ನ ಹತ್ರ ಇದೆ. ಸೊ ಸಿನಿ ರಸಿಕರಿಗೆ ಬೇರೆ ಥರದ್ದೇ ಸಿನಿಮಾ ಅನ್ಸುತ್ತೆ. At the same time entertainment ಇದೆ, ಎಮೋಷನ್ಸ್ ಇದೆ. ಆಚೆ ಬರ್ತಾ ಒಂದಷ್ಟು ಮಾತಾಡ್ತಿರ್ತಾರೆ, ಆಚೆ ಬಂದ್ಮೇಲೂ ಸಿನಿಮಾ ರಿಪೀಟ್ ಆಡಿಯನ್ಸ್ ಕೇಳುವಂಥ ಸಿನಿಮಾ ಅನ್ಸುತ್ತೆ ಇದು. ಸೊ ನಂಗೆ ತುಂಬಾ ನಂಬಿಕೆ ಇದೆ.
ಸುಸ್ವಾಗತ. ನನ್ನ ಹೆಸರು ದೀಪಕ್ ಅಂತ. ಸೊ ಮೂಲತಃ ತುಮಕೂರಿಂದ ಬಂದಿರೋದು. ಮೇಡಮ್ ಹೇಳ್ದಂಗೆ IT ಬ್ಯಾಕ್ಗ್ರೌಂಡಿಂದ ಬಂದಿದ್ದೀನಿ. ಸೊ ಇದು ನಮ್ಮ ಮೊದಲನೇ ನಿರ್ಮಾಣ. ತುಂಬ ಕನಸು ಹೊತ್ಕೊಂಡು ಬಂದಿದ್ದೀವಿ.
ತುಂಬ ಪ್ಲ್ಯಾನಿಂಗು, ತುಂಬ ಪ್ರೀತಿಯಿಂದ, ತುಂಬ ಕಷ್ಟಪಟ್ಟು ಇದನ್ನು ಮಾಡಿದ್ದೀವಿ. ಸೊ ನಿಮ್ಮ ಕಂಪ್ಲೀಟ್ ಸಪೋರ್ಟ್, ಪ್ರೋತ್ಸಾಹ, ಪ್ರೀತಿ ನಮ್ಮ ಮೇಲಿರಲಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ ಇದರಲ್ಲಿ. ಮೊದಲನೇದಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಮೂವಿಲಿ ಅಂತಂದರೆ, ಸ್ವಲ್ಪ ಜನದ ಹೆಸರುಗಳು ತಗೋಬೇಕಾಗುತ್ತೆ. ಯಾಕೆಂದರೆ ಅವ್ರು ಇಲ್ಲ ಅಂತಂದರೆ ಈ ಮೂವಿಗಳು ಆಗ್ತಾ ಇರಲಿಲ್ಲ. ಸೊ ಮೇನ್ಲಿ ಅಂದರೆ ನಾನು ಫಸ್ಟ್ ಆಫ್ ಆಲ್ ಪ್ರೊಡಕ್ಷನ್ಸ್ ಕಡೆಯಿಂದ ಹೇಳ್ತೀನಿ. ನಮ್ಮ ದೇವು ಅಂತ ಪ್ರೊಡಕ್ಷನ್ ಮ್ಯಾನೇಜರ್. ಸೊ ನಮಗೆ ಫಸ್ಟು ಬಂದಾಗ ನಮಗೆ ಈ ಫೀಲ್ಡಲ್ಲಿ ಏನು ಅಂತ ಗೊತ್ತಿರಲಿಲ್ಲ. ಸೊ ಪಾಪ ಅವರು ಬೈಲಾಸಿಂದ ಹಿಡಿದು ಕಂಪ್ಲೀಟ್ ನಮಗೆ ಡೀಟೇಲ್ಸು ಹೇಳಿ, ಯಾರಿಗೆ ಯಾವ ಥರ ಇರಬೇಕು ಏನು ಅಂತ ಹೇಳ್ಕೊಟ್ಟು, ಅಲ್ಲಿಂದ ನಮ್ಗೆ ಹೇಳ್ಕೊಟ್ಟೋದಕ್ಕೆ ತುಂಬ thanks ದೇವು. ಅದಾದಮೇಲೆ ನಮ್ಮ ಮಂಜಣ್ಣ ಅಂತ ಲೈಟ್ಸ್ ಇದ್ದಾರೆ, ಬಂದಿರೋ ಮಂಜಣ್ಣ ಇದ್ದಾರೆ, MCS ಅವರಲ್ಲಿದ್ದಾರೆ. ಅವ್ರಿಗೂ ತುಂಬ thanks. ಯಾಕೆಂದರೆ ಲೈಟಿಂಗ್ಸ್ ಇಲ್ಲಿ ನಾವು ಯಾವಾಗ ಏನೇ ಕೇಳಿದ್ರು ಇಲ್ಲ ಅಂತ ಹೇಳಿಲ್ಲ. ಒಂದೇ ಒಂದು ಲೈಟರ್ ನೋಟಲ್ಲಿ ಒಂದು ಹೇಳ್ತೀನಿ, ಒಂದು ಲೈಟರ್ ನೋಟಲ್ಲಿ ಒಂದೇ ಒಂದು ವಿಷಯ ಹೇಳ್ಬೇಕಾಗುತ್ತೆ. ನಮ್ಮ ದೇವಲೋಕದ ಸೀಕ್ವೆನ್ಸ್ ಅಂತ ಹೇಳ್ಬೇಕಾದ್ರೆ ವಿಲಿಯಂ ಅವರು ಲೈಟಿಂಗ್ಸ್ ರಿಕ್ವೈರ್ಮೆಂಟ್ಸ್ ಕೊಟ್ಟಿದ್ರು. ಅವತ್ತು ನೆಲಮಂಗಲದಲ್ಲಿ ಮೋಹನ್ ಬಿ ಕೆರೆ ಸ್ಟುಡಿಯೋದಲ್ಲಿ ನಡೀತಿತ್ತು. ಅವತ್ತು 3 ಸ್ಕೆಡ್ಯೂಲ್, ಅಂದ್ರೆ 3 ಶೂಟಿಂಗ್ ಮಿಸ್ ಆಗಿದೆ, ಅಂದ್ರೆ ಕ್ಯಾನ್ಸಲ್ ಆಗಿದೆ. ಯಾಕೆ ಅಂತ ನೋಡಿದ್ರೆ ಎಲ್ಲಾ ಲೈಟ್ಸ್ಗಳು ಬಂದು ನೆಲಮಂಗಲದಲ್ಲಿ ಇದೆ. ವಿಲಿಯಂ ಅವರು ಅಷ್ಟು ಲೈಟಿಂಗ್ ಸೆಟ್ ಕೊಟ್ಟಿದ್ರು. ಮಂಜಣ್ಣ ಎರಡನೇ ಮಾತು ಹೇಳಿಲ್ಲ, ಪಾಪ ಬೇರೆ ಎಲ್ಲ ಕಮಿಟ್ಮೆಂಟ್ ಬಿಟ್ಟು ಇದಕ್ಕೋಸ್ಕರ ನಮಗೆ ಕಂಪ್ಲೀಟ್ ಲೈಟ್ಸ್ ಅಲ್ಲೇ ಇತ್ತು. ಸೊ ಅದೊಂದು ಇದು. ಅದಾದ್ಮೇಲೆ ಆರ್ಟ್ ರಾಘಣ್ಣ ಬಂದಿದೆ. ಸೊ ರಾಘಣ್ಣಂಗೂ ತುಂಬಾ thanks ಹೇಳಕ್ ಬಿಡ್ತೀನಿ.
ಎಡಿಟ್ ಆದ್ಮೇಲೆ, ಎಡಿಟ್ ಮುಂಚೆ ಹತ್ರ ಹತ್ರ 1.5 ಅವರ್ CG ಇತ್ತು. ಬಟ್ ಟೈಮ್ ತುಂಬ ಜಾಸ್ತಿ ಆಗುತ್ತೆ, ಈ ವರ್ಷ ರಿಲೀಸ್ ಮಾಡೋಕ್ಕಾಗಲ್ಲ ಅನ್ನೋ ಕಾರಣದಿಂದ ಎಡಿಟ್ ಮಾಡಿ 1 ಅವರ್ ಇಳಿಸಿದ್ದೀವಿ ಇವಾಗ. ಸೊ ಬೇರೆ ಬೇರೆ ಟೈಮ್ ಲೈನು, ಬೇರೆ ಬೇರೆ world. So complete fantasy cinema ಆಗಿರೋದ್ರಿಂದ ಎಲ್ಲ ಕ್ರಿಯೇಟ್ ಮಾಡಬೇಕಾಗಿದೆ ಆ್ಯಂಡ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇರುತ್ತೆ. That's it.
ಆಗಾಗ ಸುನಿ ಸರ್ ಮುಖನ ನೋಡ್ತಾ ಇದ್ದಾರೆ ಅಷ್ಟೇ ಹೇಳ್ಬೋದಾ, ಇನ್ನ ಜಾಸ್ತಿ ಹೇಳ್ಬೋದು, ಬೇರೆ ಏನಾದ್ರೂ ಹೇಳ್ಬೋದು ಅಂತ ಗ್ರೀನ್ ಸಿಗ್ನಲ್ ಇದೆಯಾ ಸರ್?
ಇಲ್ಲ, ಟ್ರೈಲರ್ ಆದ್ಮೇಲೆ.
ಅಷ್ಟೇ. ಸೊ ಈಗ 1.5 ನಿಮಿಷದ ಕಂಟೆಂಟ್ನ 1 ನಿಮಿಷಕ್ಕೆ ಇಳಿಸಿ ಮಾತಾಡಿದ್ದೀರಾ ನೀವು. ಅಲ್ಲಿ 1.5 ಗಂಟೆ ಅಲ್ವಾ, ಆ ಥರ. Okay sir, Nirmal sir, thank.
ಅಂದರೆ ಒಂದೊಂದು ಸೆಗ್ಮೆಂಟ್ ಒಂದೊಂದು ಇದರಲ್ಲಿ, ಆಮೇಲೆ ಲುಕ್ ವೈಸು ಪ್ರತಿಯೊಂದು ದೇವಲೋಕ, ಸಾರಿ, ಅದು ಒಂದೊಂದು ಸೆಗ್ಮೆಂಟು ಒಂದೊಂದು ಲುಕ್ಕಲ್ಲಿ ಬರಬೇಕು. ಒಂದು ಕಾಲಘಟ್ಟಕ್ಕೊಂದು, ಇನ್ನೊಂದು ಕಾಲಘಟ್ಟಕ್ಕೊಂದು, ಆ ಥರದೊಂದು ಬೇರೆ ಬೇರೆ ಲುಕ್ಕಲ್ಲಿ ನಾವು ಅದನ್ನು ಶೂಟ್ ಮಾಡಬೇಕಾಗಿರೋ ಸ್ಥಿತಿ ಬಂತು.
Sir, as per Suni sir script narrate ಮಾಡಿದಾಗ ಅದನ್ನ ಕೂತ್ಕೊಂಡು ಹೋಮ್ವರ್ಕ್ ಮಾಡಿ, ಬಟ್ ಅದನ್ನ ಅಚೀವ್ ಮಾಡೋದ್ರಿಂದ ತುಂಬ ಖುಷಿ ಆಯಿತು. ಬಟ್ ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಟೆಕ್ನಿಕಲಿ ನಮ್ಮ ಪ್ರೊಡ್ಯೂಸರ್ ಎಲ್ಲನೂ ಪ್ರೊವೈಡ್ ಮಾಡಿಕೊಟ್ಟಿದ್ದಾರೆ, ಯಾವುದಿಲ್ಲ ಅಂತ ಹೇಳಿಲ್ಲ. ಆಮೇಲೆ ದರ್ಶನ್ ಸರ್, ಆಶಿಕಾ ಮೇಡಮ್ ಅವರಂತೂ ಸ್ಕ್ರೀನಲ್ಲಿ ತುಂಬ ಚೆನ್ನಾಗಿ ಕಾಣ್ತಾರೆ. ಅಂದರೆ ಅದೊಂದೊಂದು ಬೇರೆ ಬೇರೆ ಪ್ಯಾಟರ್ನ್ ಇದೆ. ಸೊ ಆ ಪ್ಯಾಟರ್ನ್ ಅಲ್ಲಿ ಆ ಲುಕ್ನ ಕ್ಯಾರಿ ಮಾಡಬೇಕು ಅಂದ್ರೆ, ಆ ಇದನ್ನ ಕ್ಯಾರಿ ಮಾಡಬೇಕು ಅಂದ್ರೆ ಓನ್ಲಿ because of director ಲೀಡಲ್ಲಿ ಇವ್ರನ್ನ ಮಾಡಿದ್ದಾರೆ. ಬಟ್ ಟೆಕ್ನಿಕಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ ಒಳ್ಳೆ ಸಿನಿಮಾ, ಚೆನ್ನಾಗಿದೆ.
ಸರ್.